ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ಜಟಾಪಟಿ ಜೋರಾಗ್ತಾ ಇದೆ. ಹೈಕೋರ್ಟ್ನಲ್ಲಿ ಜಾತಿ ಗಣತಿ ಪ್ರಶ್ನೆ ಮಾಡಿ ಪಿ ಐ ಎಲ್ಗಳನ್ನು ಸಲ್ಲಿಸಲಾಗಿತ್ತು. ಇದರ ವಿಚಾರಣೆ ಶುರುವಾಯಿತು. ಇವತ್ತು ಐದು ಪಿ ಐ ಎಲ್ಗಳ ವಿಚಾರಣೆಯನ್ನು ನ್ಯಾಯಪೀಠ ನಡೆಸಿತು. ಸಮೀಕ್ಷೆಗೆ ತಡೆ ಕೊಡಬೇಕು ಅಂತ ಹೇಳಿ, ಸಮೀಕ್ಷೆನೇ ಮಾಡಬಾರದು ಅಂತ ಹೇಳಿ ವಕೀಲರು ವಾದವನ್ನು ಮಂಡಿಸ್ತಾ ಇದ್ದಾರೆ. ಇಲ್ಲಿ ತಡೆ ನೀಡಬಾರದು, ಅದೇ ಕಾರಣಕ್ಕೂ ತಡೆ ಕೊಡಬಾರ್ದು ಇದಕ್ಕೆ, ಈ ಸಮೀಕ್ಷೆಗೆ ಅಂತ ಸರ್ಕಾರದ ಪರ ವಕೀಲ ಅಭಿಷೇಕ್ ಮನು ಸಿಂಘ್ವಿ ಅವರ ಪ್ರತಿವಾದ ಕೂಡ ಇತ್ತು. ಇಂದಿರಾ ಸಾಹ್ನಿ ಪ್ರಕರಣವನ್ನು ಉಲ್ಲೇಖ ಮಾಡಿಕೊಂಡು ಸಿಂಘ್ವಿ ಅವರು ವಾದವನ್ನು ಮಂಡಿಸಿದ್ರಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಹೇಳಿದ್ದೇನು ಅಂತ ಹೇಳಿದ್ರೆ, ನೋಡಿ ಸ್ವಾಮಿ, ಇದು ಫಸ್ಟ್ ಆಫ್ ಆಲ್ ಇದು ಜಾತಿ ಗಣತಿನೇ ಅಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇದು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಮಾತ್ರ. ಇದೊಂದು ಸರ್ವೆ, ಇದು ಸೆನ್ಸಸ್ ಅಲ್ಲ. ಇದು caste census ಬೇರೆ, ಇಲ್ಲಿರ್ತಕ್ಕಂಥ ಸೋಷಿಯೋ, ಆನಂತರದಲ್ಲಿ ಶೈಕ್ಷಣಿಕ, ಎಕನಾಮಿಕ್ ಈ ವಿಚಾರ ಎಲ್ಲ ಬರ್ತವೆ, ಎಜುಕೇಷನ್, ಎಕನಾಮಿಕ್ ಸ್ಟೇಟಸ್ಸು, ಇವುಗಳ ಸಮೀಕ್ಷೆ ಮಾತ್ರ ಇದು. ಇದು ಗಣತಿ ಅಂತ ನಾನು ಕರೆಯಲ್ಲ, ಇದನ್ನು ಸರ್ವೆ ಅಂತ ಕರೆಯಬಹುದು ನಾವು ಅಂತ. ಸಾಮಾಜಿಕ ಕಲ್ಯಾಣ ಕಾರ್ಯಕ್ರಮಗಳಿಗೆ ಪೂರಕವಾಗಿ ಸರ್ವೆ ಅಂಕಿಅಂಶ ಸಂಗ್ರಹಿಸುವುದಷ್ಟೇ ಈ ಸಮೀಕ್ಷೆ ಉದ್ದೇಶ. ಅಂಕಿಅಂಶ ಇಲ್ಲದೆ ಯೋಜನೆಗಳನ್ನು ರೂಪಿಸೋದಕ್ಕೆ ಸಾಧ್ಯ ಇಲ್ಲ. ತಡೆಯಾಜ್ಞೆ ಕೊಟ್ಟುಬಿಟ್ರೆ ಇದೆಲ್ಲ ಮಾಡಬಾರ್ದು, ಈ ಒಂದು ಸಮೀಕ್ಷೆ ಅವಶ್ಯಕತೆ ಇಲ್ಲ, ತಡೆಯಾಜ್ಞೆ ಕೊಟ್ಟುಬಿಟ್ರೆ ತುಂಬ ದೂರಗಾಮಿಯಾಗಿ ಪರಿಣಾಮವನ್ನು ಬೀರುತ್ತೆ. ಇದು ರಾಜ್ಯ ಸರ್ಕಾರದ ಅಧಿಕಾರವನ್ನೇ ಮೊಟಕು ಮಾಡಿದಂತೆ, ತಡೆದಂತೆ ಆಗುತ್ತೆ. ಸಾಮಾನ್ಯವಾಗಿ ಇಂಥ ಒಂದು ಸಮೀಕ್ಷೆಗಳ ವಿಚಾರದಲ್ಲಿ ಯಾರೂ ತಡೆಯಾಜ್ಞೆ ಕೊಡಲ್ಲ. ಈ ಹಿಂದೆ ಕೂಡ ಎರಡು ಆಯೋಗ ರಚನೆ ಆಗಿದೆ. ಹಾವನೂರು ಕಮಿಷನ್ ಇತ್ತು, ವೆಂಕಟಸ್ವಾಮಿ ಅವರ ಕಮಿಷನ್ ಇತ್ತು. ಅಂಕಿಅಂಶ ಸಂಗ್ರಹ ಮಾಡಿಕೊಂಡು ಕಲ್ಯಾಣ ಕಾರ್ಯಕ್ರಮ ರೂಪಿಸಲಾಗುತ್ತೆ. ಅಂಕಿಅಂಶಗಳಿಲ್ಲದೆ ಕಲ್ಯಾಣ ಕಾರ್ಯಕ್ರಮ ರೂಪಿಸೋಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಈ ಒಂದು ಸಮೀಕ್ಷೆಗೆ ತಡೆಯಾಜ್ಞೆ ಕೊಡಬಾರದು ಅಂತ ಸಿಂಘ್ವಿ ಅವರ ವಾದ ಇತ್ತು. ಒಂದು ಕಡೆ ಒಕ್ಕಲಿಗರ ಸಂಘದ ಪರವಾಗಿ ಅಶೋಕ್ ಹಾರ್ನಹಳ್ಳಿ ಅವರು ವಾದವನ್ನು ಮಂಡಿಸೋಕ್ಕೆ ನಿಂತರು. ನೋಡಿ ಸ್ವಾಮಿ, ಈಗ ಜಯಪ್ರಕಾಶ್ ಹೆಗಡೆ ಅವರ ವರದಿ ಆಯಿತು, ಆನಂತರ ಅದಕ್ಕಿಂತ ಮುಂಚೆ ಕಾಂತರಾಜು ಅವರದ್ದು ಕೂಡ ಒಂದು ವರದಿ ಬಂದಿತ್ತು. ಏನಾಯಿತು ಆ ಒಂದು ವರದಿ? ಏನು ಕ್ರಮ ತೆಗೆದುಕೊಂಡ್ರು ಇವರು? ಎಲ್ಲೂ ಹೇಳೇ ಇಲ್ವಲ್ಲ ಇವರು. ಈಗ ಮತ್ತೆ ಇನ್ನೊಂದು ಸಲ ಜಾತಿ ಗಣತಿ ಸಮೀಕ್ಷೆ ಅಂತ ಸರ್ಕಾರ ಮುಂದೆ ಬರ್ತಾ ಇದೆ. ನೂರ ಐವತ್ತು ಕೋಟಿ ಖರ್ಚು ಮಾಡಿದ್ದಾರೆ. ಈಗ ಸಾವಿರದ ಇನ್ನೂರ ಅರವತ್ತೊಂದು ಜಾತಿಯನ್ನು ಉಲ್ಲೇಖ ಮಾಡ್ತಾ ಇದ್ದಾರೆ ಇವರು. ಇಷ್ಟು ಜಾತಿಗಳ ಬಗ್ಗೆ ಕುಲಶಾಸ್ತ್ರೀಯ ಅಧ್ಯಯನವೋ ಜಾತಿ ಅಧ್ಯಯನವೋ ನಡೆಸಿದ್ದಾರಾ ಇವರು? ಯಾವ ಜಾತಿ, ಅದರ ಹಿನ್ನೆಲೆ ಏನು, ಯಾ ಇವಾಗ ಇರ್ತಕ್ಕಂಥವ್ರು ಯಾವ್ಯಾವ ಜಾತಿಗೆ ಸೇರ್ತಾರೆ, ಅವ್ರು ಹೇಳ್ಕೊಳ್ತಿರೋದೇನು, ಮೂಲ ಏನು, ಪಂಗಡಗಳೇನು ಅದರಲ್ಲಿರ್ತಕ್ಕಂಥದ್ದು ಅಧ್ಯಯನ ಆಗಿದೆಯಾ? ಇಲ್ಲ. ಹೊಸ ಹೊಸ ಜಾತಿಯನ್ನು ಕ್ರಿಯೇಟ್ ಮಾಡಿ ನಕಲಿ ಅಂಕಿಅಂಶಗಳನ್ನು ಉಲ್ಲೇಖ ಮಾಡ್ತಾ ಇದ್ದಾರೆ ಇವರು. ಅಂದರೆ ಹೊಸ ಹೊಸ ಜಾತಿ ಹೇಳೋದು, ಅಲ್ಲೊಂದು ಅಂಕಿಅಂಶ ಸೇರಿಸೋದು, ಮೂಲ ಜಾತಿಯಲ್ಲೋ ಇನ್ನೆಲ್ಲೋ ಅಂಕಿಅಂಶಗಳು ಕಡಿಮೆ ಆಗಿಬಿಡ್ತವೆ ಸಹಜವಾಗಿ. ಇದರಿಂದ ದೋಷಪೂರಿತ ದತ್ತಾಂಶ ಸಂಗ್ರಹ ಆಗುವಂತಹ ಸಾಧ್ಯತೆ ಮತ್ತು ಅಪಾಯ ಇದೆ. ಹೇಗೆ ಕಾಪಾಡ್ತಾರೆ? ಆಯಿತು, ಡೇಟಾ ಸಂಗ್ರಹ ಮಾಡ್ತಾರೆ, ಹಿಂದೆಲ್ಲ ಲೀಕ್ ಆಗಿತ್ತಪ್ಪ, ದತ್ತಾಂಶ ಸೋರಿಕೆ ಆಗಿತ್ತು, ಹೆಂಗೆ ಕಾಪಾಡ್ತಾರಂತೆ ಇವಾಗ? ಅದ್ರ ಬಗ್ಗೆ ಮಾಹಿತಿನೇ ಇಲ್ಲ. ಹೆಂಗೆ ಸೆಕ್ಯೂರ್ ಮಾಡ್ತಾರೆ ಈ ಒಂದು ಮಾಹಿತಿನ? ಅದ್ರ ಬಗ್ಗೆ ಸ ಮಾಹಿತಿ ಇಲ್ಲ ಇವ್ರ ಬಳಿಯಲ್ಲಿ. ಡಿಜಿಟಲ್ ಮೂಲಕ ಜನರ ದತ್ತಾಂಶ ಸಂಗ್ರಹ ಮಾಡಲಾಗ್ತಾ ಇದೆ, ಅದು ಯಾರು ಬೇಕಾದರೂ ಹಂಚಿಕೆ ಆಗಿಬಿಡಬಹುದು ಅಂತ ಚಾನ್ಸಸ್ ಕೂಡ ಇದೆ. ಇನ್ನೊಂದು ಕಡೆ ಪ್ರಭುಲಿಂಗನಾವಧಿ ವಾದವನ್ನು ಮಾಡ್ತಾರೆ, ಸಂವಿಧಾನದ ಪ್ರಕಾರ ಸಮೀ ಸಮೀಕ್ಷೆ ನಡೆಸೋದಕ್ಕೆ ರಾಜ್ಯಕ್ಕೆ ಅಧಿಕಾರನೇ ಇಲ್ಲ, ಜಾತಿ ಸಮೀಕ್ಷೆ ಮಾಡೋದಿದ್ದರೆ ಕೇಂದ್ರ ಸರ್ಕಾರ ಮಾತ್ರ ಮಾಡಬೇಕು, ಅದು ರಾಜ್ಯಗಳ ಹಕ್ಕಲ್ಲ. ರಾಷ್ಟ್ರಪತಿಗಳು ಹಿಂದುಳಿದ ವರ್ಗಗಳ ಅಧಿಸೂಚನೆಯನ್ನು ಹೊರಡಿಸಬಹುದು. ಸರ್ವೆಯಲ್ಲಿ ಮನೆಯ ಮುಖ್ಯಸ್ಥನ ಸಂಪೂರ್ಣ ವಿವರವನ್ನು ಕೇಳಲಾಗಿದೆ. ಸಮೀಕ್ಷೆಗೆ ಆಧಾರ್, ವಿದ್ಯುತ್ ಸಂಪರ್ಕ ಕಡ್ಡಾಯ ಮಾಡಲಾಗಿದೆ. ಜಾತಿಗಳ ಪಟ್ಟಿಯಲ್ಲಿ ಪರಿಷ್ಕರಣೆ ಮಾಡಲಾಗ್ತಾ ಇದೆ. ಯಾವುದೇ ಕಾನೂನಿನ ಬಲ ಇಲ್ಲದೇನೆ ಈ ಸರ್ವೆ ಮಾಡ್ತಾ ಇದ್ದಾರೆ ಅಂಥೇಳಿ ಪ್ರಭುಲಿಂಗ ನಾವದಿಗವರು ನಾವದಗಿಯವರು ಒಂದು ಕಡೆ ವಾದವನ್ನು ಮಂಡಿಸಿದ್ದಾರೆ. ಇನ್ನೊಂದು ಕಡೆ ಇದೇ ವಿಚಾರದಲ್ಲಿ ನಾವು ಗಮನಿಸ್ಕೊಂಡು ಬಂದರೆ ಇದರಲ್ಲಿ ಜಯಕುಮಾರ್ ಪಾಟೀಲ್ರ ವಾದ ಇದೆ, ವಿವೇಕ್ ಸುಬ್ಬಾರೆಡ್ಡಿ ಅವರ ವಾದ ಒಂದು ಕಡೆ ಇದೆ. ಅಲ್ಲಿ ಹೇಳ್ತಾರೆ, ಅರ್ಜಿದಾರರ ಪರವಾಗಿ ಹೇಳ್ತಾರೆ, ಊಹಾಪೋಹದ ಜಾತಿಗಳನ್ನು ಸೇರಿಸ್ಬಿಟ್ಟಿದ್ದಾರೆ ಸ್ವಾಮಿಯವರು, ಊಹಾಪೋಹ ಅಂತ ಜಾತಿ ಸೇರಿಸ್ಬಿಟ್ಟಿದ್ದಾರೆ ಇವರು. ಯಾವ ಜಾತಿಯವರು ಎಷ್ಟು ಜನ ಇದ್ದಾರೆ ಅಂತ ಸಮೀಕ್ಷೆ ಮಾಡ್ತಾ ಇದ್ದಾರೆ ಇವರು. ಜನಗಣತಿ, ಜಾತಿ ಗಣತಿ ಇವೆಲ್ಲವೂ ಕೂಡ ಕೇಂದ್ರ ಸರ್ಕಾರ ಮಾಡ್ತಕ್ಕಂಥ ಕೆಲಸಗಳೇ ವಿನಃ ರಾಜ್ಯ ಸರ್ಕಾರದಲ್ಲ. ವಿವೇಕ್ ಸುಬ್ಬಾರೆಡ್ಡಿ ಅವರು ಹೇಳ್ತಾರೆ, ಎರಡು ಸಾವಿರದ ಎರಡರಲ್ಲಿ ಒಂದು ಇನ್ನೂರ ಏಳು ಜಾತಿ ಇದ್ವು, ಈಗ ಅದನ್ನು ಸಾವಿರದ ಐನೂರ ಅರವತ್ತೊಂದು ಜಾತಿ ಅಂತ ಮಾಡಿದ್ದಾರೆ. ಹಿಂದೂ ಜಾತಿಗಳನ್ನು ಕ್ರಿಶ್ಚಿಯನ್ ಜಾತಿಗೆ ಸೇರಿಸ್ಬಿಟ್ಟಿದ್ದಾರೆ ಇವರು. ಜಾತಿ ಧರ್ಮಗಳನ್ನು ಮಿಕ್ಸ್ ಮಾಡಿಕೊಂಡು ಸೇರ್ಪಡೆ ಮಾಡ್ತಾ ಇದ್ದಾರೆ ಇವರು. ಅವೈಜ್ಞಾನಿಕ ಈ ಜಾತಿ ಗಣತಿಗೆ ನಾಲ್ಕು ನೂರ ಐವತ್ತು ಕೋಟಿ ರೂಪಾಯಿ ಖರ್ಚು ಮಾಡಲಾಗ್ತಾ ಇದ್ದಾರೆ. ಹೇಗೆ ಇವೆಲ್ಲ ಕಥೆ ಅಂತೇಳಿ ಅವರು ಕೂಡ ಒಂದು ಕಡೆ ವಾದವನ್ನು ಮಂಡಿಸಿದ್ದಾರೆ.